Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ವ್ಲಾಗ್ನ ಮಾಡದೆ ತುಂಬ ದಿನ ಆಯಿತು. ಹಾಗಾಗಿ ಇವತ್ತು ವ್ಲಾಗ್ನ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಾಗೆ ಟೈಮ್ ಒಂದು 12 ಆಗ್ತಾ ಬಂತು. ಹಾಗಾಗಿ ಸಾಂಬಾರು ಕೂಡ ಮಾಡ್ಕೊಳ್ಳೋದಕ್ಕಿದೆ ಅಂತ ಹೇಳಿ ಹಾಗೆ ವ್ಲಾಗ್ನ ಕೂಡ ಶುರು ಮಾಡಿಕೊಂಡೆ. ಹಾಗೆ ದೊಡ್ಡವನು ಇವತ್ತು ಅಂಗನವಾಡಿ ಕಳಿಸ್ತೀನಿ, ಚಿಕ್ಕವನು ಮಲ್ಕೊಂಡಿದ್ದಾನೆ. ಹಾಗೆ ಇವಾಗ ಒಂದು ಸ್ವಲ್ಪ ಸಾಂಬಾರೆಲ್ಲ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ಇವಾಗಲೇ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಓಟ್ಸ್ ಮತ್ತು ಆ್ಯಪಲ್ನ ಹಾಕಿಬಿಟ್ಟು ಒಂದು ಸ್ಮೂದಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. I hope ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ಈಗ ನಾನು ಓಟ್ಸ್ ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ ಆಯಿತಾ. ಅದಕ್ಕೆ ಒಂದು ಆ್ಯಪಲ್ ತಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು 3 ಸ್ಪೂನ್ ಆಗುವಷ್ಟು ಓಟ್ಸ್ ಆಯಿತಾ. ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಈ ಥರ ಓಟ್ಸ್ ಸ್ಮೂದಿನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ದಪ್ಪ ಆಗಬೇಕು ಅಂತ ಹೇಳಿ ಅಂದ್ಕೊಂಡು ಈ ಥರ ಮಾಡ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಲ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಕೆಲವೊಂದು ಸಲ ನೆನಪಾದಾಗ ಈ ಥರ ಎಲ್ಲ ಸ್ಮೂದಿನ ಮಾಡ್ಕೊಳ್ತೀನಿ. ಒಂದು ಆ್ಯಪಲ್ ಮತ್ತು ಒಂದು 3 ಸ್ಪೂನ್ ಆಗುವಷ್ಟು ಓಟ್ಸನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನು ಮನೇಲಿದ್ದಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಬೀಜ, ಬಾದಾಮಿ, ಗೋಡಂಬಿ, ಹಾಗೆ ದ್ರಾಕ್ಷಿ, ಹಾಗೆ ಒಂದು ಸ್ವಲ್ಪ ಪಿಸ್ತಾ, ವಾಲ್ನಟ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ವೆಯ್ಟ್ ಗೇನ್ ಮಾಡಬೇಕು ಅಂತ ಇರೋರಿಗೆ ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಬೆಳಿಗ್ಗೆ ಇದನ್ನು ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆ ಕೂಡ ಫುಲ್ ಆಗುತ್ತೆ. ಬ್ರೇಕ್ಫಾಸ್ಟ್ ಥರ ಕೂಡ ಇದನ್ನು ತಗೊಳ್ಬೋದು ಈ ಥರ ಸ್ಮೂದಿ ಮಾಡಿಕೊಂಡು. ಈ ಥರ ಸ್ಮೂದಿನ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಓಟ್ಸ್ ಸ್ಮೂದಿಗೆ ಬನಾನಾನ ಹಾಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ ಆಯಿತಾ. ಇವತ್ತು ಬನಾನ ಮನೇಲಿ ಇರಲಿಲ್ಲ, ತುಂಬ ಸ್ವೀಟಾಗಿ ಬರುತ್ತೆ. ಆದರೆ ಇವತ್ತು ನಾನು ಸ್ವಲ್ಪ ಒಣ ದ್ರಾಕ್ಷಿನ ಹಾಕ್ಕೊಂಡೆ, ಅದು ಹಾಕ್ಕೊಂಡ್ರು ಕೂಡ ಅಷ್ಟೇ ಸ್ವೀಟಾಗಿಯೇ ಬರುತ್ತೆ. ಹಾಗೆ ಖರ್ಜೂರ ಕೂಡ ಹಾಕ್ಕೊಳ್ಬೋದು. ಓಟ್ಸಿಗೆ ಸ್ವಲ್ಪ ಬನಾನಾನ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಆ್ಯಪಲ್ ಓಟ್ಸ್ ಸ್ಮೂದಿ ಕೂಡ ರೆಡಿ ಆಯಿತು. ಓಟ್ಸ್ ಸ್ಮೂದಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ವೆಯ್ಟ್ ಗೇನ್ ಆಗಬೇಕು ಅಂತ ಇದ್ದರೆ ಈ ಥರ ಒಂದ್ಸಲ ಈ ಥರ ಸ್ಮೂದಿನ ಮಾಡಿಕೊಂಡು ಅದ್ರ ಜೊತೆ ಬ್ರೇಕ್ಫಾಸ್ಟ್ನ ಕೂಡ ಮಾಡ್ಕೊಂಡು ತಿಂತಾ ಇದ್ರೆ ವೆಯ್ಟ್ ಗೇನ್ ಬೇಗನೆ ಆಗ್ಬೋದು. ನಾನು ಕೂಡ ಟ್ರೈ ಮಾಡ್ತೀನಿ ವೆಯ್ಟ್ ಗೇನ್ ಆಗೋದಕ್ಕೆ, ಬಟ್ ನಾನು ಡೈಲಿ ಇದನ್ನು ಫಾಲೋ ಮಾಡೋದಿಲ್ಲ. ಹಾಗಾಗಿ ನನಗೆ ಬೇಗ ವೆಯ್ಟ್ ಗೇನ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಈ ಥರ ಸ್ಮೂದಿ ಎಲ್ಲ ನಾವು ಡೈಲಿ ಬ್ರೇಕ್ಫಾಸ್ಟ್ ಜೊತೆ ಈ ಥರ ಸ್ಮೂದಿನ ಮಾಡ್ಕೊಂಡು ಕುಡಿದ್ರೆ ಬೇಗನೆ ವೆಯ್ಟ್ ಗೇನ್ ಆಗ್ಬೋದು. ಸೊ ಅದು ಕಂಟಿನ್ಯೂಟಿಯನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಅಂದರೆ ಒಂದು 30 ಡೇಸ್ ಅಥವಾ 21 ಡೇಸ್ ಆದರೂ ಈ ಥರ ನಾವು ಸ್ಮೂದಿನ ಡೈಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಬೇಗನೆ ವೆಯ್ಟ್ ಗೇನ್ ಆಗ್ಬೋದು. ನನ್ನ ವಿಷಯದಲ್ಲಿ ಯಾವ ರೀತಿ ಆಗ್ತಿದೆ ಅಂತ ಹೇಳಿದ್ರೆ, ನಾನು ಕಂಟಿನ್ಯೂಸ್ ಆಗಿ ಇದನ್ನೆಲ್ಲ ಫಾಲೋ ಮಾಡೋದೇ ಇಲ್ಲ. ಯಾವಾಗ ಮನೆಯಲ್ಲಿ ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಆವಾಗ ಮಾತ್ರ ಈ ಥರ ಸ್ಮೂದಿನೆಲ್ಲ ಮಾಡ್ಕೊಳ್ತೀನಿ. ಹಾಗಾಗಿ ನನಗೆ ವೆಯ್ಟ್ ಗೇನ್ ಬೇಗನೆ ಆಗೋದಕ್ಕೆ ಆಗ್ತಾ ಇಲ್ಲ. ಬಟ್ ನಾನು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನನಗೆ ಗೇನ್ ಆಗ್ಬೋದು.
ಹಾಗೆ ನೀವೇನಾದರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ದರೆ ಈ ಥರ ಸ್ಮೂದಿನ ಬ್ರೇಕ್ಫಾಸ್ಟ್ ಟೈಮಲ್ಲಿ ಮಾಡ್ಕೊಂಡು ಕುಡೀರಿ. ಹಾಗೆ ಬ್ರೇಕ್ಫಾಸ್ಟಿಗೆ ಏನಾದರೂ ತಿಂಡಿ ಮಾಡಿದರೆ ಅದನ್ನು ಸ್ಕಿಪ್ ಮಾಡಿಕೊಂಡು ಈ ಥರ ಒಂದು ಸ್ಮೂದಿನ ಕುಡಿದ್ರೆ ಸಾಕು, ಹೊಟ್ಟೆ ಕೂಡ ಫುಲ್ ಆಗುತ್ತೆ. ಹಾಗೆ ಮತ್ತು ನಮಗೆ ತಿಂಡಿ ಜಾಸ್ತಿ ತಿನ್ನಬೇಕು ಅಂತ ಅನ್ಸಲ್ಲ, ಆಗ ನಾವು ವೆಯ್ಟ್ನ ಲಾಸ್ ಮಾಡ್ಕೊಳ್ಬೋದು. ಹಾಗೆ ಇವಾಗ ಸ್ಮೂದಿನೆಲ್ಲ ಕುಡ್ಕೊಂಡು ಇವತ್ತಿನ ಸಾಂಬಾರಿಗೆ ನಾನು ರೆಡಿ ಮಾಡ್ತೀನಿ. ಇವತ್ತು ಸ್ವಲ್ಪ ಹೂಕೋಸಿದೆ ಆಯಿತಾ, ಕಾಲಿಫ್ಲವರ್, ಅದನ್ನೇ ಇವತ್ತು ಸಾಂಬಾರು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಮನೇಲಿ ಒಂದು ಚಿಕ್ಕ ಕಾಲಿಫ್ಲವರ್ ಇತ್ತಾಯ್ತಾ, ಅದನ್ನೇ ಇವತ್ತು ಸಾಂಬಾರು ಮಾಡ್ಕೊಳ್ತಾ ಇದ್ರಿ. ಈ ಕಾಲಿಫ್ಲವರ್ನ ಒಂದು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಬಿಸಿ ನೀರಿನಲ್ಲಿ, ಇಲ್ಲಾಂದರೆ ತುಂಬಾ ಹುಳ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನೋಡಿಬಿಟ್ಟು ಬಿಸಿ ನೀರಲ್ಲಿ ತೊಳ್ಕೊಬೇಕು. ಹಾಗೆ ತೆಂಗಿನಕಾಯಿ ಕೂಡ ಇರಲಿಲ್ಲ ಅಂತ ಹೇಳಿ ಸಿಪ್ಪೆ ತೆಗಿತಾ ಇದ್ದೀನಿ. ನನಗೆಲ್ಲ ಮುಂಚೆ ಇದರಲ್ಲಿ ಸಿಪ್ಪೆನ ತೆಗಿಯೋದಕ್ಕೆ ಆಗ್ತಾನೇ ಇರಲಿಲ್ಲ. ನನ್ನ ಮನೆಯವ್ರಿಗೆ ಬೈತಾ ಇದ್ದೆ, ಸಿಪ್ಪೆ ತೆಗೆಯುವಂತ ಅಂದರೆ ಕಾಯಿ ಸಿಪ್ಪೆ ತೆಗೆಯುವಂಥದ್ದು ಚೆನ್ನಾಗಿಲ್ಲ ಅದು ಅಂತ ಹೇಳಿಬಿಟ್ಟು. ಬಟ್ ನನಗೆ ಬರ್ತಾ ಇರಲಿಲ್ಲ ಅಷ್ಟೇ ತೆಗಿಯೋದಕ್ಕೆ. ಯಾಕೆ ಸ್ವಲ್ಪ ಶಕ್ತಿ ಹಾಕಿ ತೆಗಿಬೇಕು. ಬಟ್ ನಾವು ಅಭ್ಯಾಸ ಆಗ್ತಾ ಆಗ್ತಾ ನಾವು ಕೂಡ ಕಲಿಬೋದು. ಬಟ್ ನಾನು ಫಸ್ಟು ಅದೇ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೆ. ಇನ್ನು ತೆಂಗಿನಕಾಯಿ ಎಲ್ಲ ತುರಿದ್ಬಿಟ್ಟು ಇಲ್ಲಿ ತರಕಾರಿ ಕೂಡ ಅಮ್ಮ ಕಟ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಹೂಕೋಸನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಬಿಸಿನೀರಲ್ಲಿ ಎಲ್ಲ ತೊಳೆದಿಟ್ಟಿದ್ದೀನಿ. ಇನ್ನು ಒಂದೆರಡು ಆಲೂಗಡ್ಡೆ ಹಾಗೆ ಟೊಮೆಟೊ ಈರುಳ್ಳಿ ಎಲ್ಲ ಹಾಕ್ಕೊಂಡು ಬೇಯೋದಕ್ಕೆ ಇಡ್ತೀನಿ. ಹಾಗೆ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೆ ಆಯಿತು. ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ತಿರುವಂಥದ್ದು. ನಾನು ಬೇಳೆ ಕೂಡ ಹಾಕ್ಕೊಳ್ತಾ ಇಲ್ಲ, ಯಾಕಂದರೆ ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ ಅಲ್ವಾ, ಅದೇ ಸ್ವಲ್ಪ ದಪ್ಪ ಅನಿಸುತ್ತೆ ಸಾಂಬಾರು. ಬೇಳೆ ಎಲ್ಲ ಹಾಕ್ಕೊಂಡ್ರೆ ತುಂಬ ದಪ್ಪ ಅನಿಸ್ಬಿಡುತ್ತೆ ಸಾಂಬಾರು, ಹಾಗಾಗಿ ಬೇಳೆ ಎಲ್ಲ ಹಾಕ್ಕೊಂಡಿಲ್ಲ. ಹಾಗೆ ಇಲ್ಲಿ ಒಂದು 6 ಬ್ಯಾಡ್ಗಿ ಮೆಣಸನ್ನು ತಗೊಂಡಿದ್ದೀನಿ ಅಷ್ಟೇ. ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ. ಜಾಸ್ತಿ ಕಡಲೆಬೇಳೆ ಅದೆಲ್ಲ ಜಾಸ್ತಿ ಹಾಕ್ಕೊಂಡೇ ಇಲ್ಲ. ಖಾಲಿ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ತರಕಾರಿ ಸಾಂಬಾರಿಗೆ ಈರುಳ್ಳಿ ಮತ್ತು ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಿಕೊಂಡು ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡೆ ಅಷ್ಟೇ. ಹಾಗೆ ಇದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಬೇಡ ಅನಿಸ್ತು. ಯಾಕಂದರೆ ನಿನ್ನೆದೇ ಒಂದು ಸ್ವಲ್ಪ ಮೀನು ಗಸಿ ಕೂಡ ಉಳಿದಿತ್ತು ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ಒಂದು 4 ಮೊಟ್ಟೆನ ಬೇಯಿಸಿಟ್ಟಿದ್ದೆ, 2 ಮೊಟ್ಟೆ ಹಾಗೆ ಮಕ್ಕಳಿಗಂತ ಹೇಳಿ ಎತ್ತಿಟ್ಬಿಟ್ಟೆ. ಹಾಗೆ ನಮಗಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಚೂರು ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಇದಕ್ಕೆ ಪೆಪ್ಪರ್ ಪುಡಿ ಕೂಡ ಹಾಕ್ಕೊಳ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಮೊಟ್ಟೆಗೆ ಈ ಥರ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ತರಕಾರಿ ಕೂಡ ಬೆಂದಾಯಿತು. ಇವಾಗ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ಇದಕ್ಕೆ ಮಸಾಲೆನ ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ತೀನಿ ನಾನು. ತರಕಾರಿ ಸಾಂಬಾರೆಲ್ಲ ಇದೇ ರೀತಿ ಮಾಡುವಂಥದ್ದು. ಇದೇ ರೀತಿ ಮಾಡಿದ್ರೆ ಮಾತ್ರ ನಮಗೆ ತುಂಬ ಚೆನ್ನಾಗಾಗೋದು. ಬಟ್ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ತುಂಬ ಸಿಂಪಲಾಗಿಯೇ ನಾವು ತರಕಾರಿ ಸಾಂಬಾರನ್ನ ಮಾಡ್ಕೊಳ್ತೀನಿ. ಇನ್ನು ಅಡುಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಚಿಕ್ಕವನು ಕೂಡ ಎದ್ಬಿಟ್ಟ. ಇನ್ನು ದೊಡ್ಡವನು ಅಂಗನವಾಡಿಗೆ ಹೋಗಿದ್ರೆ ಇವನಂತೂ ತುಂಬ ಸುಮ್ಮನೆ ಇದ್ಬಿಡ್ತಾನೆ. ಬಟ್ ಇಬ್ಬರು ಜೊತೇಲಿದ್ದರೆ ಉಂಟಲ್ವಾ, ಮನೇಲಿ ಎಷ್ಟೊತ್ತು ನೋಡಿದ್ರೂ ಕೂಡ ಜಗಳ ಆಗ್ತಾನೆ ಇರುತ್ತೆ ಇಬ್ರಿಗೂ. ಅಂದರೆ ಏನಾದರೂ ಒಂದು ಬಾಟ್ಲಿ ವಿಷಯದಲ್ಲಾಗಿರ್ಬೋದು, ಯಾವುದೇ ಒಂದು ವಸ್ತಾಗಿರ್ಬೋದು, ಇವನ ವಸ್ತನ್ನು ಅವನು ಹಿಡ್ಕೊಂಡ್ರೆ ಸಾಕು, ಪೆಟ್ಟೆ ಮಾಡ್ಕೊಂಡ್ಬಿಡ್ತಾರೆ. ಇವರನ್ನು ಬಿಡಿಸೋ ಅಷ್ಟರಲ್ಲಿ ನಮಗೆ ಸುಸ್ತಾಗ್ಬಿಡುತ್ತೆ. ಆ ಥರ ಆಯಿತಾ ಇಬ್ಬರು ಅಣ್ಣ ತಮ್ಮಂದರು ಅಂದರೆ. ಸೊ ಇವತ್ತು ಅಂಗನವಾಡಿಗೆ ಹೋಗಿದ್ದಾನೆ, ಹಾಗಾಗಿ ಸ್ವಲ್ಪ ಫ್ರೀ ಅನಿಸ್ತು. ಇನ್ನು ಇವತ್ತು ಊಟಕ್ಕೆ ಈ ಥರ ರೆಡಿ ಮಾಡ್ಕೊಂಡಿದ್ದೆ.
ಎಲ್ರಿಗೂ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.